ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವ ಓಡಿ ಬಂದು ಒಬ್ರಿಗೊಬ್ರು ಎದುರಾಗ್ತಾರೆ. ನಾನು ನಿಮಗೊಂದು ಮುಖ್ಯವಾದ ವಿಷಯ ಹೇಳಬೇಕು ಅಂತ ಬಂದಿದ್ದೀನಿ. ಇಷ್ಟು ದಿನ ಜಗತ್ತಿನ ಕಣ್ಣಿಗೆ ನಾವು ನೀವು ಗಂಡ ಹೆಂಡತಿ ಅಂತ ನಾಟಕ ಮಾಡ್ತಿದ್ವಿ. ಆ ನಾಟಕನ ಇವತ್ತು ನಿಲ್ಲಿಸ್ಬಿಡೋಣ ಅಂತಾನೆ ಜೀವ. ಈಚೆ ವಜ್ರೇಶ್ವರಿ ಮತ್ತು ಅವಳ ಗ್ಯಾಂಗು ದೇವಸ್ಥಾನದ ಒಳಗಡೆ ಬರ್ತಾರೆ. ಈಚೆ ಜೀವ, ರಚನಾ ನನ್ನ ಮದುವೆ ಆಗ್ತೀರಾ? ಏನು ಇವನು ಇಷ್ಟು ದಿನ ಎಲ್ಲದಕ್ಕೂ ಸಿಡ್ತಿದ್ದ, ವಿನಾಕಾರಣ ಬೈತಿದ್ದ, ನನ್ನ ಲೈಫಿಂದ ತೊಲಗು ಅಂತ ಹೇಳ್ತಿದ್ದ, ಇವತ್ತು ಬಂದು ಮದುವೆ ಆಗುವಂತ ಕೇಳ್ತಿದ್ದಾನೆ, ಏನಾಗಿದೆ ಇವನಿಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಮ್ಮ ಮೇಲೆ ನನಗೆ ಪ್ರೀತಿಯಾಗಿದೆ. ಕೃಷ್ಣನ ನಿಮ್ಮಿಂದ ದೂರ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ, ನನಗೆ ಗೊತ್ತಿಲ್ಲದಂಗೆ ನಾನು ನಿಮಗೆ ಹತ್ತಿರ ಆಗಿಬಿಟ್ಟಿದ್ದೀನಿ. ನಿಮ್ಮನ್ನು ಬಿಟ್ಟು ಕೃಷ್ಣಗೆ ಮಾತ್ರ ಅಲ್ಲ, ನನಗೂ ಇರೋದಕ್ಕಾಗಲ್ಲ ಅಂತ ಇವತ್ತೇ ರೀ ನನಗೂ ಗೊತ್ತಾಗಿದ್ದು. ನನ್ನ ಪ್ರೀತಿನ ಒಪ್ಕೋತೀರಾ? ನನ್ನನ್ನು ಮದುವೆ ಆಗ್ತೀರಾ? ಕೃಷ್ಣ ಕನ್ಸು ಕಾಣ್ತಾ ಇರೋ ಅಪ್ಪ ಅಮ್ಮ ನಾವು ಆಗೋಣವಾ? ಇದ್ದಕ್ಕಿದ್ದ ಹಾಗೆ ಬಂದು ಪ್ರೀತಿ ಮದುವೆ ಅಂತ ಇರೋದಕ್ಕೆ ನಿಮಗೆ ಆಶ್ಚರ್ಯ ಆಗ್ತಾ ಇರ್ಬೋದು. ಥಟ್ ಅಂತ ಹೇಗೆ ಹೇಳೋದು ಅಂತ ನಿಮಗೆ ಕಸಿವಿಸಿ ಆಗ್ತಿರ್ಬೋದು. ನಿಮಗೆ ಬೇಕಾದ ಕಾಲಾವಕಾಶವನ್ನು ನೀವೇ ತಗೊಳ್ಳಿ. ಇವತ್ತು ಹೇಳ್ತೀರಾ ಸಂತೋಷ, ನಾಳೆ ಹೇಳ್ತೀರಾ ಸಂತೋಷ, ಒಂದು ತಿಂಗಳು ಬಿಟ್ಟು ಹೇಳಿದರೂ ಪರವಾಗಿಲ್ಲ, ಒಂದು ವರ್ಷ ಬಿಟ್ಟು ಹೇಳಿದರೂ ಪರವಾಗಿಲ್ಲ, ನಾನು ಅಲ್ಲಿವರೆಗೂ ಕಾಯ್ತೀನಿ. ಎಸ್ ಅಂದರೆ ನನ್ನ ಕೈಯಲ್ಲಿ ಇಟ್ಕೊಂಡು ನಿಮ್ಮನ್ನು ಕಾಪಾಡ್ಕೋತೀನಿ. ಬೈ ಚಾನ್ಸ್ ನೋ ಅಂದರೆ ನಿಮಗೆ ತೊಂದರೆ ಕೊಡದೆ ನಿಮ್ಮನ್ನು ದೂರದಿಂದನೇ ಆರಾಧಿಸ್ತೀನಿ. ನೀವು ಪಕ್ಕ ಇದ್ದರೂ ಇಲ್ಲದೇ ಇದ್ದರೂ ನಿಮ್ಮ ಮೇಲಿರೋ ಅಭಿಮಾನ ನನಗೆ ಯಾವತ್ತೂ ಕಡಿಮೆ ಆಗಲ್ಲ. ನನ್ನಲ್ಲಿರೋ ಎಲ್ಲ ಫೀಲಿಂಗ್ಸ್ನ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಈಗ ನನ್ನ ಮನಸ್ಸು ನಿರಾಳವಾಗಿದೆ. ಇನ್ನೂ ನಿಮ್ಮ ಉತ್ತರಕ್ಕೋಸ್ಕರ ನಿರೀಕ್ಷೆ ಮಾಡ್ತಿದ್ದೀನಿ. ಏನಂತೀರ ರಚನಾ ಅಂತಾನೆ ಜೀವ. ಆಗ ರಚನಾಗೆ ಮಾಧುರಿ ಆಕ್ಸಿಡೆಂಟ್ ನೆನಪಾಗುತ್ತೆ. ಜೀವ ಹೂವನ್ನು ಅವಳ ಮುಂದೆ ಹಿಡಿತಾನೆ. ಆಗ ರಚನಾ ಸ್ಮೈಲ್ ಮಾಡ್ತಾ ಹಿಂದೆ ತಿರುಗ್ತಾಳೆ. ಆಗ ಜೀವ ಅವಳಿಗೆ ಹೂವನ್ನು ಮುಡಿಸ್ತಾನೆ. ಎಲ್ಲರ ಪಾಲಿಗೂ ನಾನೊಂದು ಸುಂದರವಾದ ಗೊಂಬೆ, ಇಪ್ಪತ್ನಾಲ್ಕು ಗಂಟೆ ದುಡಿಯೋ ಗೊಂಬೆ. ಯಾವಾಗ ಕೃಷ್ಣ ಬಂದು ಅಮ್ಮ ಅಂತ ನನ್ನ ಕೈ ಹಿಡಿದ್ಲು, ಆ ಕ್ಷಣವೇ ಈ ಗೊಂಬೆಗೆ ಜೀವ ಬಂದಿದ್ದು. ನನಗೂ ಒಂದು ಮನಸ್ಸಿದೆ, ನನಗೂ ಭಾವನೆಗಳಿದೆ, ನಾನು ಒಬ್ಬಳು ಮನುಷ್ಯಳು ಅಂತ ಕೃಷ್ಣ ನನಗೆ ತೋರಿಸ್ಕೊಟ್ಲು. ನಾನೊಬ್ಬಳು ಹೆಣ್ಣು, ನನ್ನಲ್ಲೂ ಹೆಣ್ತನ ಇದೆ ಅಂತ ನನಗೆ ಪರಿಚಯ ಮಾಡಿಕೊಟ್ಟವರು ನೀವು ಜೀವ. ಸಂತೋಷ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋ ನನಗೆ ನೋಡಿ ಅದು ಹೀಗೆ ಅಂತ ತೋರಿಸ್ಕೊಟ್ಟವರೇ ನೀವಿಬ್ಬರು. ಈ ರಚನಾ ಲೈಫ್ ಸ್ಟೋರಿ ಅಂತ ಬಂದರೆ ಕೃಷ್ಣ ಜೀವನ ಬಿಟ್ಟು ಬೇರೆ ಪೇಜ್ಗಳೇ ಇಲ್ಲ ಜೀವ. ನಮ್ಮಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ರಚನಾ ನನ್ನ ರಚನೆ ಅಂತ. ಸುಳ್ಳು, ಈ ರಚನಾ ಯಾವತ್ತಿದ್ರೂ ಕೃಷ್ಣ ಜೀವ ರಚನೆ. ನನಗೀಗ ನಿಮ್ಮನ್ನು ಬಿಟ್ಟು ಬೇರೆ ಪ್ರಪಂಚ ಇಲ್ಲ ಜೀವ. ಆದರೆ ಮದುವೆ ಅಂತ ಬಂದಾಗ ನೀವು ನನ್ನ ಜೊತೆ ಇಷ್ಟೊಂದು ಮುಕ್ತವಾಗಿರುವಾಗ, ನನ್ನನ್ನು ಇಷ್ಟೊಂದು ನಂಬ್ಕೊಂಡಿರುವಾಗ ನಾನು ನಿಮ್ಮಿಂದ ಏನನ್ನೂ ಮುಚ್ಚಿಡೋಕ್ಕೆ ಬಯಸಲ್ಲ ಜೀವ. ನನ್ನ ಜೀವನದಲ್ಲಿ ನಡೆದಿರೋ ಅತಿ ಮುಖ್ಯವಾದ ವಿಷಯನ ನಾನು ನಿಮಗೆ ಹೇಳ್ತೀನಿ. ಅದನ್ನು ಕೇಳಿದ ಮೇಲೂ ನಿಮಗೆ ನನ್ನ ಮದುವೆ ಆಗೋ ಮನಸ್ಸಾದರೆ ಅಂತಾಳೆ ರಚನಾ. ಹೇಳಿ ರಚನಾ ಅಂತಾನೆ ಜೀವ. ನಾನು ಮಾ ಮಾ ಅಂತ ರಚನಾ ಹೇಳುವಾಗ ವಜ್ರೇಶ್ವರಿ ರಚನಾ ಅಂತ ಕೂಗ್ತಾ ಬರ್ತಾಳೆ. ಅವಳನ್ನು ನೋಡಿ ರಚನಾ ಭಯಪಡ್ತಾಳೆ. ಎಲ್ಲರೂ ಬಂದು ರಚನಾ ಜೀವ ಮುಂದೆ ನಿಂತ್ಕೋತಾರೆ.
ಈಚೆ ಕೃಷ್ಣ ಬಾಲನ ಹತ್ರ, ಬಾಲಮಾಮ ಬೇಬಿ ಅಮ್ಮನ ಮದುವೆ ಆಗೋಕ್ಕೆ ಓಕೆ ಅಂದ್ರ ಅಂತಾಳೆ. ಹ್ಞೂ ಕೃಷ್ಣ, ಆ ಪಟಿಂಗನಿಗೆ ಬೇರೆ ಆಪ್ಷನ್ ಏನಿದೆ, ಇನ್ಮೇಲೆ ಬಾಲ ಮುದ್ರಕೊಂಡು ಅಮ್ಮ ಹೇಳ್ದಂಗೆ ಕೇಳಿಕೊಂಡು ಇರಬೇಕು ಅವನು ಅಂತಾನೆ ಬಾಲ. ಅಂದರೆ ಅಮ್ಮ ಇನ್ಮೇಲೆ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ವಾ ಅಂತಾಳೆ ಕೃಷ್ಣ. ನಿಮ್ಮ ಅಪ್ಪ ಅಮ್ಮನ ಕುತ್ತಿಗೆಗೆ ತಾಳಿ ಕಟ್ಬಿಟ್ರೆ ಪ್ರಪಂಚದಲ್ಲಿರೋ ಯಾವ ಶಕ್ತಿನೂ ಅವರನ್ನು ಬೇರೆ ಮಾಡೋಕ್ಕಾಗಲ್ಲ ಕೃಷ್ಣ ಅಂತಾನೆ ಬಾಲ. ಹಾಗಿದ್ರೆ ಇವತ್ತು ನಾವು ಬೇಬಿಗೂ ಅಮ್ಮಂಗೂ ಮದುವೆ ಮಾಡಿಸಬೇಕು ಅಂತಾಳೆ ಕೃಷ್ಣ. ಹ್ಞೂ ಮಾಡಿಸ್ತೀವಿ, ಅವರಿಬ್ಬರಿಗೂ ಮದುವೆ ಮಾಡಿಸಿನೇ ನಾವು ಇಲ್ಲಿಂದ ಹೊರಗಡೆ ಹೆಜ್ಜೆ ಇಡೋದು ಅಂತ ಬಾಲ ಹೇಳುವಾಗ ಟೈಗರ್ ಬಾಲನ ತಲೆಗೆ ಬಂದು ಹೊಡಿತಾನೆ. ಬಾಲ ಬೀಳ್ತಾನೆ. ಕೃಷ್ಣನ ಎತ್ಕೊಂಡು ಬಾಲನ ಎಳ್ಕೊಂಡು ಟೈಗರ್ ಬರ್ತಾನೆ. ಈಚೆ ಜೀವ ಬರೋದು ಬಂದಿದ್ದೀರಾ, ಇನ್ನೂ ಯಾರಾದರೂ ಪೆಂಡಿಂಗ್ ಇದ್ದರೆ ಎಲ್ಲರನ್ನ ಕರ್ಸ್ಕೊಂಡ್ಬಿಡಿ, ಪದೇ ಪದೇ ಇನ್ಸ್ಟಾಲ್ಮೆಂಟಲ್ಲಿ ನಿಮ್ಮನ್ನು ಡೀಲ್ ಮಾಡೋ ಬದಲಿಗೆ ಫೈನಲ್ ಆಗಿ ಒಂದೇ ಸಲ ಚಾಪ್ಟರ್ ಕ್ಲೋಸ್ ಮಾಡಿಬಿಡ್ತೀನಿ ಅಂತಾನೆ. ಆಗ ವಜ್ರೇಶ್ವರಿ ಜೋರಾಗಿ ನಗ್ತಾ, ಈ ವಜ್ರೇಶ್ವರಿ ಚಾಪ್ಟರ್ ಕ್ಲೋಸ್ ಮಾಡೋದಕ್ಕೆ ನನ್ನ ಸೃಷ್ಟಿ ಮಾಡಿರೋ ಬ್ರಹ್ಮನಿಂದನೇ ಆಗಲಿಲ್ಲ, ಆಫ್ಟರ್ ಆಲ್ ನಿನ್ನಿಂದ ಆಗುತ್ತಾ? ನಾನು ಇಲ್ಲಿಗೆ ಕಿರಿಕ್ ಮಾಡೋಕ್ಕೋ ಅಥವಾ ನಿನ್ನ ಜೊತೆ ಫೈಟ್ ಮಾಡೋಕ್ಕೋ ಬಂದಿಲ್ಲ, ನನ್ನ ಮಗಳ ಜೊತೆ ಮಾತಾಡೋಕೆ ಬಂದಿದ್ದೀನಿ ಅಂತಾಳೆ ವಜ್ರೇಶ್ವರಿ. ನಿನ್ನ ಹತ್ರ ಮಾತಾಡೋದಕ್ಕೆ ನನಗೇನೂ ಉಳಿದಿಲ್ಲ ಅಮ್ಮ, ಇಷ್ಟು ವರ್ಷ ನೀನು ಹೇಳಿರೋ ಸುಳ್ಳುಗಳೆಲ್ಲ ಸಾಕು, ಈ ಕಪಟ ನಾಟಕಗಳು ಸಾಕು, ನಮ್ಮನ್ನು ನಮ್ಮ ಪಾಡಿಗೆ ಬದುಕೋಕೆ ಬಿಟ್ಬಿಡು, ಹೋಗಿಲ್ಲಿಂದ ಅಂತಾಳೆ ರಚನಾ. ಹಿಟ್ಟಾಗದೇ ಇರೋ ಸಿನಿಮಾನ, ವರ್ಕೌಟ್ ಆಗದೇ ಇರೋ ಬಿಸ್ನೆಸ್ನ ಈ ವಜ್ರೇಶ್ವರಿ ಯಾವತ್ತೂ ಟಚ್ ಮಾಡಲ್ಲ. ನಿನ್ನ ಹತ್ರ ಐದು ನಿಮಿಷ ಮಾತಾಡಬೇಕು, ಸೈಲೆಂಟಾಗಿ ಬಾ ಅಂತಾಳೆ ವಜ್ರೇಶ್ವರಿ. ನೀನು ಹೇಳೋ ಹೊಸ ಸುಳ್ಳುಗಳಿಂದ ನಾನೇನೂ ಬದಲಾಗಲ್ಲ, ನಿನ್ನ ಜೊತೆ ಮಾತಾಡೋಕೆ ನನಗೆ ಇಷ್ಟನೂ ಇಲ್ಲ, ಸುಮ್ಮನೆ ತೊಂದರೆ ಕೊಡದೆ ಹೋಗಿಲ್ಲಿಂದ ಅಂತಾಳೆ ರಚನಾ. ನನ್ನ ಹೆಂಡ್ತಿನೇ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಲಲ್ಲ, ಹೋಗ್ತಾ ಇರಿ ಅಂತಾನೆ ಜೀವ. ಹೆಂಡ್ತಿನ ಅಂತ ಎಲ್ಲರೂ ನಗ್ತಾ. ನೋಡಿದ್ಯಾ ತೇಜ ಕಾಮಿಡಿನ, ನಾನು ನಿಮಗೆ ಸಾಫ್ಟಾಗಿ ಹೇಳ್ತಿದ್ದೀನಿ, ಸೀನ್ ಕ್ರಿಯೇಟ್ ಮಾಡೋಕ್ಕೆ ಬಂದಿಲ್ಲ, ರಚನಾ ಜೊತೆ ಜಸ್ಟ್ ಐದು ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ಅಂತ ವಜ್ರೇಶ್ವರಿ ಹೇಳುವಾಗ, ಕೊಡೋಕ್ಕಾಗಲ್ಲ ರೀ, ಅವರಿಗೆ ಇಷ್ಟ ಇಲ್ಲ ಅಂದಮೇಲೆ ಐದು ನಿಮಿಷ ಅಲ್ಲ ಒಂದು ನಿಮಿಷನೂ ಕೊಡೋಕ್ಕಾಗಲ್ಲ ಅಂತಾನೆ ಜೀವ. ಹೌದಾ ಅಂತ ವಜ್ರೇಶ್ವರಿ ಚಿಟಿಕೆ ಹೊಡಿತಾಳೆ. ಆಗ ಟೈಗರ್ ಕೃಷ್ಣ ಮತ್ತು ಬಾಲನ ಕರ್ಕೊಂಡು ಬಂದು ಬಾಲನ ತಳ್ತಾನೆ. ರಚನಾ ಕೃಷ್ಣ ಅಂತ ಕೂಗಿದರೆ ಜೀವ ಬಾಲ ಅಂತ ಹತ್ರ ಹೋಗುವಾಗ ಗನ್ನನ್ನು ಬಾಲನ ತಲೆಗೆ ಹಿಡಿತಾಳೆ ವಜ್ರೇಶ್ವರಿ. ಬಾಲಮಾಮ ಅಂತ ಅಳ್ತಾಳೆ ಕೃಷ್ಣ. ಇನ್ನು ಒಂದು ಹೆಜ್ಜೆ ಮುಂದಿಟ್ಟರೆ ಇದರಲ್ಲಿರೋ ಅರ್ಧ ಬುಲೆಟ್ ಇವನಿಗೆ, ಅರ್ಧ ಬುಲೆಟ್ ಇವಳಿಗೆ ಅಂತಾಳೆ ವಜ್ರೇಶ್ವರಿ. ಬೇಡ ಬಿಟ್ಬಿಡಿ ಅಂತಾನೆ ಜೀವ. ಅಮ್ಮ ನಿನಗೇನಾದರೂ ತಲೆ ಕೆಟ್ಟಿದ್ಯಾ ಅಂತಾಳೆ ರಚನಾ. ಐದು ನಿಮಿಷ, ಜಸ್ಟ್ ಫೈವ್ ಮಿನಿಟ್ಸ್ ಅಂತಾಳೆ ವಜ್ರೇಶ್ವರಿ. ಏಯ್ ಅಂತ ಜೀವ ಮುಂದೆ ಹೋಗುವಾಗ ಅವಸರ ಪಡಬೇಡಿ ಜೀವ ಅಂತ, ನಾನು ನಿನ್ನ ಜೊತೆ ಮಾತಾಡ್ತೀನಿ, ಮೊದಲು ಆ ಗನ್ ತೆಗಿ ಅಂತಾಳೆ ರಚನಾ. ರಚನಾ ಬೇಡ, ಇವ್ರ ಟ್ರ್ಯಾಪ್ಗೆ ನೀವು ಬಲಿಯಾಗೋದು ಬೇಡ ಅಂತಾನೆ ಜೀವ. ನನಗೆ ನನಗಿಂತ ಅವರಿಬ್ಬರು ಪ್ರಾಣ ಮುಖ್ಯ ಜೀವ, ಹಣದಾಸೆಗೆ ಇವ್ರು ಏನು ಮಾಡೋದಕ್ಕೂ ಹೇಸೋರಲ್ಲ, ತೆಗಿ ಗನ್ನನ್ನ, ಬರ್ತೀನಿ ನಾನು ಅಂತ ರಚನಾ ಹೇಳ್ತಾಳೆ. ಟೈಗರ್, ನಾನು ಹೋಗಿ ಬರೋವರೆಗೂ ಇಲ್ಲಿ ಕಾಮಾಗಿರಬೇಕು, ಇನ್ನೇನಾದರೂ ತರಲೆ ಮಾಡಿದರೆ ಇಬ್ಬರನ್ನು ಕುಯ್ದು ಹಾಕಿಬಿಡು ಅಂತಾಳೆ ವಜ್ರೇಶ್ವರಿ. ಓಕೆ ಮೇಡಮ್ ಅಂತಾನೆ ಟೈಗರ್. ಬೇಬಿ ಅಂತ ಅಳ್ತಾಳೆ ಕೃಷ್ಣ. ಈಚೆ ವಜ್ರೇಶ್ವರಿ ರಚನಾನ ಎಳ್ಕೊಂಡು ಬಂದು ಕೆನ್ನೆಗೆ ಬಾರಿಸ್ತಾಳೆ. ಅಮ್ಮ ಅಂತ ಕೂಗ್ತಾಳೆ ರಚನಾ. ಮುಚ್ಚೆ ಬಾಯಿ ರಚನಾ, ನನ್ನ ರಚನೆ ಅಂತ ಬೀಗ್ತಿದ್ದೆ, ನಿನಗೆ ಬಣ್ಣ ಹಚ್ಕೊಡೋಕೆ ಹೇಳ್ಕೊಟ್ಟಿದ್ದ ಅಮ್ಮ ಮುಂದೆನೇ ಬಣ್ಣ ಇಲ್ಲದೆ ಇರೋ ನಾಟಕ ಆಡ್ಬಿಟ್ಟಿಯಲ್ಲೇ. ನನಗೊಂದು ಮದುವೆ ಮಾಡು ಅಂತ ಹೇಳಿದಿದ್ರೆ ಇಂದ್ರ ಚಂದ್ರ ಥರ ಇರೋರನ್ನ ನಿನ್ನ ಮುಂದೆ ಬಂದು ಸಾಲಾಗಿ ನಿಲ್ಲಿಸ್ತಿದ್ದೆ. ಕಾರು, ಬಂಗ್ಲೆ, ಐಷಾರಾಮಿ ಜೀವನನ ವರಪ್ರಸಾದವಾಗಿ ಕೊಡ್ತಿದ್ದೆ. ಅದನ್ನು ಬಿಟ್ಟು ಯಾರೋ ದಾರಿಲಿ ಹೋಗೋ ಚಿತ್ರನನ್ನು ಮದುವೆ ಆಗಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ಯಾ? ಅವನಿಗೆ ಸುಳ್ಳು ಹೆಂಡತಿಯಾಗಿ ಬದುಕ್ತಿದ್ಯಾ ನೀನು ಅಂತಾಳೆ ವಜ್ರೇಶ್ವರಿ. ಮತ್ತೆ ನಿನ್ನ ಹಳೆ ಕಂತೆ ಪುರಾಣನ ಶುರು ಮಾಡಿದ್ಯಲ್ಲ, ಜೀವ ನನಗೆ ತಾಳಿ ಕಟ್ಟಿರೋ ಗಂಡ, ಅದನ್ನು ನಿನಗೆ ಮತ್ತೆ ಮತ್ತೆ ಪ್ರೂವ್ ಮಾಡೋ ಅಗತ್ಯ ಇಲ್ಲ ಅಂತಾಳೆ ರಚನಾ. ಏನಂದೆ, ತಾಳಿ ಕಟ್ಟಿದ ಗಂಡನ ಅಥವಾ ನಿನಗೆ ನೀನೇ ತಾಳಿ ಕಟ್ಕೊಂಡು ಆದ ಗಂಡನ? ನನಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ, ಈಗಲಾದರೂ ನಿನ್ನ ಆಟ ನಿಲ್ಲಿಸು ಅಂತಾಳೆ ವಜ್ರೇಶ್ವರಿ. ಯಾರು ಆ ನಿಹಾರಿಕಾ ಹೇಳಿದ್ಲ ನಿನಗೆ ನನಗೆ ನಾನೇ ತಾಳಿ ಕಟ್ಕೊಂಡೆ ಅಂತ? ಅವಳ ಮಾತನ್ನೆಲ್ಲ ಕೇಳುವಷ್ಟು ಬುದ್ಧಿ ಕೆಟ್ಟೋಯ್ತಾ ನಿನಗೆ? ನನ್ನ ಮೇಲಿನ ಹೊಟ್ಟೆ ಕಿಚ್ಚಿಗೆ ಅವಳು ಏನು ಬೇಕಿದ್ರೂ ಹೇಳ್ತಾಳೆ, ಅದಕ್ಕೆಲ್ಲ ನಾನು ಎಕ್ಸ್ಪ್ಲನೇಷನ್ ಕೊಡೋ ನೆಸೆಸಿಟಿ ಇಲ್ಲ ಅಂತಾಳೆ ರಚನಾ. ನನಗೆ ನೀನು ಎಕ್ಸ್ಪ್ಲನೇಷನ್ ಕೊಡೋ ನೆಸೆಸಿಟಿ ಇಲ್ಲ, ಆದರೆ ಈ ಪ್ರಪಂಚಕ್ಕೆ ಕೊಡಬೇಕಲ್ವಾ? ಎಲ್ಲರ ಮುಂದೆ ನನಗೆ ಜೀವ ಜೊತೆ ಮದುವೆ ಆಗಿದೆ ಅಂತ ಹೇಳಿದ್ಯಲ್ಲ ಒಂದು ಸುಳ್ಳು, ಅದಕ್ಕೆ ನೀನು ಎಕ್ಸ್ಪ್ಲನೇಷನ್ ಕೊಡಬೇಕಲ್ಲ ಅಂತಾಳೆ ವಜ್ರೇಶ್ವರಿ. ಜನರ ಮುಂದೆ ನಾನು ತಲೆ ತಗ್ಗಿಸೋಕೆ ನಾನು ಯಾವ ಸುಳ್ಳು ಹೇಳಿಲ್ಲ, ಜೀವ ನನ್ನ ಗಂಡ, ನಾನು ಅವನ ಹೆಂಡತಿ, ಇದೇ ಸತ್ಯ ಅಂತಾಳೆ ರಚನಾ. ಹೌದಾ ಹಾಗಾದರೆ ಅಂತ ತಾಳಿಶಾಸ್ತ್ರದ ವಿಡಿಯೋನ ತೋರಿಸ್ತಾಳೆ ವಜ್ರೇಶ್ವರಿ. ಆಗ ಶಾಕ್ನಿಂದ ರಚನಾ ನೋಡ್ತಾಳೆ. ಈಚೆ ಕೃಷ್ಣ ಬೇಬಿ ಅಂತ ಕೂಗ್ತಾಳೆ. ಬಾಲ ತಲೆನ ಹಿಡ್ಕೊಂಡು ನರಳ್ತಿರ್ತಾನೆ. ತೇಜ ಸರ್, ಮರ್ಯಾದೆಯಿಂದ ಇವರಿಬ್ಬರನ್ನ ಬಿಟ್ಬಿಡಿ, ಹೋದರೆ ಹೋಗಲಿ ಅಂತ ಪ್ರಾಣಭಿಕ್ಷೆ ಕೊಟ್ಬಿಡ್ತೀನಿ. ನನ್ನ ಹೆಂಡತಿ, ಮಗಳು, ಭಾವ ಮೈದಂಗೆ ಸ್ವಲ್ಪ ಆದರೂ ಸರಿ ಯಾವ ಸಂಬಂಧನೂ ನೋಡಲ್ಲ, ಕತ್ತರಿಸಾಕ್ಬಿಡ್ತೀನಿ ಅಂತಾನೆ ಜೀವ. ಸಂಬಂಧಗಳ? ಯಾವ ಸಂಬಂಧಗಳು? ನೀನು ಹೇಗೆ ನಮಗೆ ಸಂಬಂಧ ಪಡ್ತೀಯಾ ಅಂತಾನೆ ತೇಜ. ನೀನೇನಾದರೂ ನಿಜವಾಗ್ಲೂ ರಚನಾನ ಮದುವೆಯಾಗಿ ನಮ್ಮನೆ ಅಳಿಯ ಅಂತ ಅನ್ಸ್ಕೊಂಡಿದ್ದಿದ್ರೆ ಹೋಗಲಿ ಬಿಡಪ್ಪ, ಸಂಬಂಧ ಬೆಸಿಬಹುದಾಗಿತ್ತು ಅಂತ ಹೇಳ್ಬೋದಾಗಿತ್ತು. ಆದರೆ ನೀನು ಅವಳಿಗೆ ತಾಳಿನೇ ಕಟ್ಟಿಲ್ವಲ್ಲ ಅಂತಾಳೆ ನಿಹಾರಿಕಾ. ತಾಳಿನೇ ಕಟ್ಟದೆ ಹೇಗೆ ನೀನು ಅವಳಿಗೆ ಗಂಡ ಆಗ್ತೀಯಾ, ಹೇಗೆ ನಮಗೆ ಸಂಬಂಧಿಕ ಆಗ್ತೀಯಾ ಅಂತಾನೆ ತೇಜ. ಈ ಸೈಕೋ ಮಾತನ್ನು ಕೇಳಿಕೊಂಡು ನೀವು ಮೋಸ ಹೋಗೋಕ್ಕೆ ಹೋಗಬೇಡಿ, ಇವಳು ಹೇಳ್ತಿರೋದೆಲ್ಲ ಸುಳ್ಳು ಅಂತಾನೆ ಜೀವ. ನಾನು ಹೇಳ್ತಿರೋದು ಸುಳ್ಳು ಅನ್ನೋದಾದರೆ ಬಿಸಾಕಿದ್ಯಲ್ಲ ಸ್ವಿಮ್ಮಿಂಗ್ ಪೂಲ್ಗೆ ಮೊಬೈಲ್, ಅದರ ಡೇಟಾ ರಿಟ್ರೀವ್ ಆಯಿತು ಜೀವ. ತಾಳಿ ಶಾಸ್ತ್ರದಲ್ಲಿ ರಚನಾ ಅವಳಿಗೆ ಅವಳೇ ತಾಳಿ ಕಟ್ಕೊಳ್ಳೋ ವಿಡಿಯೋ ನನ್ನ ಹತ್ರ ಇದೆ ಅಂತಾಳೆ ನಿಹಾರಿಕಾ. ಆಗ ಶಾಕ್ನಿಂದ ಜೀವ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.